ಗೆ ಸ್ವಾಗತ. ಹುಣಸೂರು ಕೆಎಸ್ಆರ್ಟಿಸಿ ವಿವಿಧೋದ್ದೇಶ ಸಹಕಾರ ಸಂಘದಲ್ಲಿ ಹಿಂದೆ ಇದ್ದ ಅಧ್ಯಕ್ಷ ಶಿವಾನಂದ್ ಕುಂಬಾರ್, ಉಪಾಧ್ಯಕ್ಷ ಗುರುಲಿಂಗಯ್ಯ ಬಾರಗಣಿ ಇವರ ಆಡಳಿತ ಮಂಡಳಿಯ ಅವಧಿಯಲ್ಲಿ ಭ್ರ.ಷ್ಟಾಚಾರ ನಡೆದಿದ್ದು ತನಿಖೆಯಾಗಬೇಕು ಅಂತ ಸಂಬಂಧಪಟ್ಟವರಿಗೆ ದೂರು ನೀಡಲಾಗಿದೆ ಅಂತ ಕೆಎಸ್ಆರ್ಟಿಸಿ ನೌಕರರ ವಿವಿಧೋದ್ದೇಶ ಸಹಕಾರ ಸಂಘದ ನಿರ್ದೇಶಕ ಗೋವಿಂದರಾಜ್ ಆರೋಪಿಸಿದ್ದಾರೆ. ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದರು ಅವರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕೃಷ್ಣ, ನಿರ್ದೇಶಕರಾದ ಕುಶಾ ಶಂಕರ್ ಹಾಗೂ ಮಹಾದೇವಸ್ವಾಮಿ ಹಾಜರಿದ್ದರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
2023ರಲ್ಲಿ
22.
22/1/2023ರಲ್ಲಿ ಶಿವಾನಂದ್ ಕುಂಬಾರ್ ಮತ್ತು ಗುರುಲಿಂಗಯ್ಯ ಬಾರಗಿಣಿ ಇವರು, ಶಿವಾನಂದ್ ಕುಂಬಾರ್ ಅಧ್ಯಕ್ಷರು, ಗುರುಲಿಂಗಯ್ಯ ಬಾರಗಿಣಿ ಅವರು ಉಪಾಧ್ಯಕ್ಷ ಆಗಿರ್ತಾರೆ. ಸಂಘದಲ್ಲಿ ಬ್ಯಾಟ್ರಿ ಮತ್ತು UPSಗಳನ್ನ ಖರೀದಿ ಮಾಡಬೇಕು ಅಂತ ಒಂದು ರೆಗ್ಯುಲೇಷನ್ ಮಾಡಿಕೊಂಡು ಯಾವುದೇ ಉಪಸಮಿತಿಗಳನ್ನ ರಚನೆ ಮಾಡದೆ ಏಕಾಏಕಿ ಖರೀದಿ ಮಾಡ್ಕೊಂಡು ಬಂದಿರ್ತಾರೆ UPS ಮತ್ತು ಬ್ಯಾಟ್ರಿಗಳು. ಅದಕ್ಕೆ ಸಂಬಂಧಪಟ್ಟಂಗೆ ಫೆಬ್ರವರಿ ತಿಂಗಳಲ್ಲಿ ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರೆಲ್ಲ 13 ಜನ ಆ ಕಡೆ ಇದ್ದಿದ್ದರಿಂದ ನಮಗೆ ಅದ್ರಲ್ಲಿ ನ್ಯಾಯ ಸಿಗಲಿಲ್ಲ. ಎಷ್ಟೇ ಗಲಾಟೆಗಳು ಮಾಡಿದ್ರು, ಎಷ್ಟೇ ದೂರು ಕೊಟ್ಟರು ಸಂಘದಲ್ಲಿ ಆ ದೂರನ್ನ ಸ್ವೀಕರಿಸುವಂಥ ಪ್ರಯತ್ನ ಕೂಡ ಯಾರೂ ಮಾಡಲಿಲ್ಲ. ಮತ್ತು ನಾನು ಇದು ಸಂಬಂಧಪಟ್ಟಂಗೆ ನಾನು ಮತ್ತು ನಮ್ಮ ಸಹೋದ್ಯೋಗಿ ಕುಶ ಅವರು ಎಕ್ಸಿಡ್ ಕಂಪ್ನಿ ಬ್ಯಾಟ್ರಿ ಮತ್ತು UPSಗಳನ್ನ ಖರೀದಿ ಮಾಡಿದರು. 96,000 ರೂಪಾಯಿಂದ ಬಿಲ್ ತಂದಿದ್ರು. ನಾವು ಒಂದು 3-4 ಕಡೆ ಹೋಗಿ ತಂದಾಗ ನಾವು 71,000 ರೂಪಾಯಿ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ಬಿಲ್ಲಿದೆ ನೋಡಿ ಕೊಟ್ಟಿದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಸಹಕಾರ ಸಂಘಗಳ ಜಂಟಿ ನಿಬಂಧಕರು ಮೈಸೂರು ಪ್ರಾಂತ ಮೈಸೂರು ಇವರಿಗೆ ನಾವು ದೂರನ್ನು ಕೊಟ್ಟಿದ್ವಿ. ಆ ದೂರಿಗೆ ಸಂಬಂಧಪಟ್ಟಂಗೆ ಅವರು ಹುಣಸೂರಿನ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಅವರಿಗೆ ಇದನ್ನು ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದರು. ಅವರು KR ನಗರದಲ್ಲಿರೋ ಸಹಕಾರ ಅಭಿವೃದ್ಧಿ ಅಧಿಕಾರಿಗಳು ಹಾಸನ ರಸ್ತೆಯಲ್ಲಿದೆ, KR ನಗರದಿಂದ ಹಾಸನ ಹೋಗೋದು, ಅವ್ರಿಗೆ ಹೇಳಿದರು. ಅವರೆಲ್ಲ ತನಿಖೆ ಮಾಡಿ ಒಂದು ವರದಿನ ಕೊಟ್ಟಿದ್ದಾರೆ. ವರದಿನಲ್ಲಿ ಅವರು ಸಂಪೂರ್ಣವಾಗಿ ಪ್ರಾಮಾಣಿಕತೆಯಿಂದ ಪಾರದರ್ಶಕ ಖರೀದಿ ಪ್ರಕ್ರಿಯೆ ನಡೆದಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಮತ್ತು ಸಂಘದಿಂದ ಬೇರೆ ಯಾವುದೇ ಸರಬರಾಜುದಾರರಿಂದ ಅಥವಾ ಕಂಪನಿಯಿಂದ UPS battery ಖರೀದಿ ಬಗ್ಗೆ ಅಂದಾಜು ಪಟ್ಟಿ ಪಡೆದಿಲ್ಲ. ದೂರುದಾರರು ತಮ್ಮ ದೂರು ಅರ್ಜಿಯೊಂದಿಗೆ ತಾವು 27/3/2023ರಂದು ಪಡೆದುಕೊಂಡು ಅಂದಾಜು ಪಟ್ಟಿ ಪ್ರತಿಯನ್ನು ಲಗತ್ತಿಸಿದ್ದಾರೆ. ಇದರಲ್ಲಿ ರು 71,000 ರೂಪಾಯಿಗಳ ಅಂದಾಜು ಪಟ್ಟಿ ಪಡೆದಿರ್ತಾರೆ. ಪಾರದರ್ಶಕವಾಗಿ ಸಂಘಕ್ಕೆ ಯಾವುದೇ ಅವಶ್ಯಕವಾದ ಸಾಮಗ್ರಿಗಳು ಖರೀದಿಸುವ ಪೂರ್ವದಲ್ಲಿ ಕನಿಷ್ಠ 3 ಸರಬರಾಜು ಕಂಪನಿಗಳಿಂದ ಕೊಟೇಶನ್ ಪಡೆಯಬೇಕು.
ವಿಡಿಯೋ ಮಾಡ್ತಾರೆ.
ಅಣ್ಣ, ನೀವು ಆಫ್ ಮಾಡಿ ಅಂತ.
ಅವ್ರು ವಿಡಿಯೋ ಮಾಡಬಾರ್ದು ಅಂತ ನಮ್ಮ ಸಂಘದಲ್ಲಿ.
ಅದರಲ್ಲಿ ಕಡಿಮೆ ದರ ನಮೂದಿಸಿರುವಂಥ ಸರಬರಾಜುದಾರರಿಂದ ಖರೀದಿ ಮಾಡಬೇಕು ಅನ್ನೋದು ಸಂಘದ ನಿಯಮ. ಸಹಕಾರ ಸಂಘಗಳ ಕಾಯ್ದೆ 1959 ಮತ್ತು ಸಂಘದ ಬೈಲಾ ಪ್ರಕಾರ ಇರುವಂಥ ವ್ಯವಸ್ಥೆ. ಆದರೆ ಇಲ್ಲಿ ನೇರವಾಗಿ ಒಬ್ಬರಿಂದ UPS ಮತ್ತು ಬ್ಯಾಟ್ರಿ ಖರೀದಿ ಮಾಡಿರೋದು ಕಂಡು ಬಂದಿದೆ.
ಮೂರ್ನಾಲ್ಕು ವಿಡಿಯೋ ಮಾಡಿ.
ಮತ್ತು ಇದು ಸಂಬಂಧಪಟ್ಟಂಗೆ ಹಳೆ ಬ್ಯಾಟ್ರಿಗಳನ್ನ ಎಕ್ಸ್ಚೇಂಜ್ ಮಾಡಿದ್ದೀವಿ ಅಂತಾರೆ. ಹಳೆ ಬ್ಯಾಟ್ರಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಯಾವುದೇ ಬಿಲ್ಗಳಿಲ್ಲ. ಅದನ್ನು ಸಹಕಾರ ಸಂಘದ ಅಭಿವೃದ್ಧಿ ಅಧಿಕಾರಿಗಳೇ ಕೊಟ್ಟಿದ್ದ ಹಳೆ ಬ್ಯಾಟ್ರಿ ವಾಪಸ್ ಅವ್ರು ನೀಡಿರುವ ಬಗ್ಗೆ ಬಿಲ್ನಲ್ಲಿ ಯಾವುದೇ ನಮೂದು ಸಹ ಇರುವುದಿಲ್ಲ. ಇದರಿಂದ ಖರೀದಿ ಮಾಡಿರುವ ವಸ್ತುವಿನ ಮಾರುಕಟ್ಟೆಯ ಬೆಲೆಯನ್ನು ಸ್ಪಷ್ಟವಾಗಿ ಸಂಘವು ತಿಳಿದುಕೊಳ್ಳದೆ ಖರೀದಿ ಮಾಡಿರುವುದು ಕಂಡುಬಂದಿರುತ್ತದೆ. ಆದ್ದರಿಂದ ಸಂಘದಲ್ಲಿ ಪಾರದರ್ಶಕ ಖರೀದಿ ಪ್ರಕ್ರಿಯೆ ನಡೆದಿರುವುದಿಲ್ಲ ಎಂಬ ಅಂಶವನ್ನು ಲಗತ್ತುಗಳಿಗೆ ತಮ್ಮ ಮುಂದಿನ ಅಗತ್ಯ ಕ್ರಮಕ್ಕಾಗಿ ಸಲ್ಲಿಸಿದೆ ಅಂತ ಸಹಕಾರ ಸಂಘ ಜಂಟಿ ನಿಬಂಧಕರಿಗೆ ವರದಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹಲವಾರು ಬಾರಿ ಸಂಘದಲ್ಲಿ ಹೋರಾಟ ಮಾಡಿದ್ದೀವಿ. ಇದನ್ನು ಡಿಫರೆನ್ಸ್ ಅಮೌಂಟ್ನ ಕಟ್ಟಬೇಕು ಮತ್ತು ಉಪಸಮಿತಿಗಳನ್ನ ಮಾಡದೇನೆ ನೇರವಾಗಿ ತಂದಿರೋದ್ರಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಅಧಿಕಾರದಿಂದ ಇಳಿಸುವಂಥ ಪ್ರಯತ್ನ ಮಾಡಬೇಕು ಅಂತ ನಾವು ತುಂಬ ಸಾರಿ ಹೋರಾಟ ಮಾಡಿದ್ದೀವಿ. ನಮ್ಮ ಅರ್ಜಿಗಳನ್ನು ಕೂಡ ನಾಮಕಾವಸ್ಥೆಗೆ ತಗೊಳ್ಳುವಂಥ ಪ್ರಯತ್ನ ಕೂಡ ಅಲ್ಲಿನ ಆಡಳಿತ ಮಂಡಳಿ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡಿಲ್ಲ. ಅದನ್ನು ತಡಿಲಾದೆ ಸಂಘದ ದೃಷ್ಟಿಯಿಂದ ನಾವು ಜಂಟಿ ನಿಬಂಧಕರಿಗೆ ವರದಿ ಕೊಟ್ಟಿದ್ದೀವಿ. ಈ ವರದಿಗೆ ಈಗಾಗಲೇ ಅದು ಪುನಃ ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ. ನಾವು ತುಂಬ ಹೋಗಿ ಪ್ರಚಾರ ಆಗ್ತದೆ ಸಂದರ್ಭ ನಾವು ಲೋಕಾಯುಕ್ತಕ್ಕೆ ಹೋಗ್ಬೇಕಾಗುತ್ತೆ. ನೀವು ಈ ಥರ ಡಿಲೇ ಮಾಡಿದ್ರೆ ಎನ್ಕ್ವೈರಿನ ಅಂತ ನಾವು ಸಂಘಗಳ ಜಂಟಿ ನಿಬಂಧಕರುಗಳ ಬದಿ ಹೋದಾಗ ಅವ್ರು ಆಗ ಸ್ವಲ್ಪ ಫಾಸ್ಟಾಗಿ ಮಾಡಿದ್ರು. ಈಗ ಒಂದೆರಡು ಎನ್ಕ್ವೈರಿ ಸ್ಟಾರ್ಟ್ ಆಗಿದೆ ಅನ್ನೋದು ಕೇಳ್ಪಟ್ಟೆ. ಇದು ಒಂದು 26,000 ರೂಪಾಯಿ ನೇರವಾಗಿ ಯಾವುದೇ ಸಮಿತಿಗಳನ್ನ ರಚನೆ ಮಾಡದೆ, ಯಾವುದೇ ಕಂಪನಿ ಕೊಟೇಶನ್ಗಳಿಲ್ಲದೆ ಖರೀದಿ ಮಾಡಿರುವಂಥ ಒಂದು ಅವ್ಯವಹಾರ. ಯಾರಾಗಿ ಶಿವಾನಂದ ಕುಮಾರ್ ಅಂತ ಅಧ್ಯಕ್ಷರು ಮತ್ತು ಗುರುಲಿಂಗಯ್ಯ ಬಾರಗಿಣಿ ಉಪಾಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು. ಆ ಚೆಕ್ ಸೈನ್ಗೆ ಅಥಾರಿಟಿ ಅಧ್ಯಕ್ಷರು ಮತ್ತು CEO ಮಾತ್ರ ಇರುತ್ತೆ. ಇವರ ಇದರಲ್ಲಿ ತಗೊಂಡು ನಾನು ದೂರು ಕೊಟ್ಟಿರೋದ್ರಲ್ಲೂ ಅದೇ ಥರ ಕೊಟ್ಟಿದ್ದೀನಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದ KSRTC ಸಹಕಾರ ಸಂಘ KR ನಗರ ಸಂಘದ ಬ್ಯಾಟ್ರಿ ಮತ್ತು UPS ಖರೀದಿ ಮಾಡಲು ನಿರ್ಣಯ ಮಾಡಿದ್ದು, ಸಹಕಾರ ಸಂಘದ ನಿಯಮಗಳು ಮತ್ತು ಬೈಲಾ ರೀತಿ ಒಂದು ಉಪಸಮಿತಿಯನ್ನು ಮಾಡಿ ಉಪಸಮಿತಿ ವತಿಯಿಂದ ಖರೀದಿ ಮಾಡಬೇಕಾಗಿದ್ದು, ಅದರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು ಶಾಮೀಲಾಗಿ ಯಾವುದೇ ಉಪಸಮಿತಿಯನ್ನು ರಚನೆ ಮಾಡದೆ ಏಕಾಏಕಿ ಮಾರುಕಟ್ಟೆ ಮೌಲ್ಯಕ್ಕಿಂತ ಹೆಚ್ಚಿನ ಬೆಲೆ ನೀಡಿ ಬ್ಯಾಟರಿ ಮತ್ತು UPS ಖರೀದಿ ಮಾಡುತ್ತಾರೆ ಎಂದು ಸಂಘದ ನಿರ್ದೇಶಕರಾದ ಗೋವಿಂದರಾಜು ಮಾನ್ಯ ಸಹಕಾರ ಸಂಘದ ಜಂಟಿ ನಿಬಂಧಕರು ಮೈಸೂರವರಿಗೆ ದೂರು ಸಲ್ಲಿಸಿರುತ್ತಾರೆ. ದೂರು ಅರ್ಜಿ ಬಗ್ಗೆ ಪರಿಶೀಲಿಸಿ ವರದಿ ಸಲ್ಲಿಸುವಂತೆ ಉಲ್ಲೇಖ ಒಂದು ಪರದಲ್ಲಿ ತಿಳಿಸಲಾಗಿದೆ.
ಈಗ ನಿಮ್ಮ ಉದ್ದೇಶ,
ನೀವು ಅರ್ಜಿ ಕೊಟ್ಟಿರೋದು ಇಲ್ಲಿ ಹಾಕಿದ್ದೀರಾ?
ನಾನೇ ಹಾಕಿದ್ದೇನೆ, ಫ್ರಂಟ್ ಪೇಜಲ್ಲಿ ಇದೆ.
ನಿಮ್ಮ ಉದ್ದೇಶ ಏನು?
ಇದು?
ಮಾರುಕಟ್ಟೆ ಮೌಲ್ಯಕ್ಕಿಂತ ಅಧಿಕ ಬೆಲೆ ಕೊಟ್ಟು
ಅದೇ 25,000 ಅಕ್ರಮ ನಡೀತಿದೆ ಅಂತ.
ತನಿಖೆ ಆಗಬೇಕು, ತನಿಖೆ ಆಗಬೇಕು.
26,000 ಅಕ್ರಮ ನಡೆದಿದೆ. ತನಿಖೆ ಆಗಬೇಕು, ತನಿಖೆ ನಡೀತಾ ಇದೆ ಈಗ.
96 71 ಅಂದ್ರೆ 25,000.